ರೈತ ಅಂತಂದ್ರೆ ಬಹುಶಃ ಭಾರತ ದೇಶದ ಬೆನ್ನೆಲುಬು ಅಂತಂದ್ರೆ ನಾನು ತಿಳ್ಕೊಂಡ್ಬಿಡ್ತೀನಿ ಏನು ಅಂತಂದ್ರೆ ಇವ್ರ ಇವ್ರ ಮಗ ಇಲ್ಲೇ ಅದಾನಂತ ತಿಳ್ಕೊಂಡ್ಬಿಡ್ತೀನಿ. ಯಾಕಂತಂದ್ರೆ ಬಹುಶಃ ಆ ತಾಯಿ ತಂದೆಗೆ ಕೇಳ್ತೀನಿ ನಾನು, ಅಮ್ಮ ನಿಮ್ಮ ಮಗ ಏನು ಮಾಡ್ತಾನಂದ್ರ, ಅಪ್ಪೋರೇ ನನ್ನ ಮಗ ಬಹಳ ಕಲ್ತರ್ನು ಕೂಡ ಹಡದ ಅವ್ವ ಅಪ್ಪಗೂ ಬಿಟ್ಟು ಹೋಗ್ಬಾರ್ದು ಅಂತ ತಿಳ್ಕೊಂಡು ಇದ್ದಿರುವಂತ ಜಮೀನದೊಳಗ ಒಕ್ಕಲತನ ಮಾಡ್ಕೊಂತ ನಮ್ಮ ಉಡಿ ಒಳಗ ಅದಾನಂತ ತಿಳ್ಕೊಂಡು ಬಹುಶಃ ರೈತನಿಗೆ ಮಾತ್ರ ಹೆಮ್ಮೆಯನ್ನ ಪಡ್ತಾರೆ. ಆದ್ರೆ ಬಹುತೇಕ ಇವತ್ತಿನ ಕಾಲದೊಳಗೆ ಏನಾಗಿದೆ ಅಂತಂದ್ರೆ ರೈತರ ಮಕ್ಕಳಿಗೆ ಬಹುಶಃ ರೈತರಿಗೆ ಒಕ್ಕಲತನ ಮಾಡುವಂತವರಿಗೆ ಹೆಣ್ಣು ಕೊಡುವುದು ಕಷ್ಟ ಅನ್ನುವಂಥದ್ದನ್ನ ಬಹುತೇಕ ಬಹಳ ಜನ ಅನ್ಕೊಳ್ತಿದ್ದಾರೆ. ಯವ ಇವತ್ತಿಗೂ ಸರ್ವೆ ಮಾಡಿ ನೋಡ್ರಿ, ಬಹುಶಃ ಹಡದ ತಂದೆ ತಾಯಿಯನ್ನ ಹೊರತುಪಡಿಸಿ ಹೆಣ್ಣು ಕೊಟ್ಟಿರುವಂತ ಅತ್ತಿ ಮಾವನು ಕೂಡ ನೋಡ್ಕೊಳ್ಳುವಂತ ತಾಕತ್ತು ಜಗತ್ತಿನೊಳಗೆ ಯಾರಿಗದ ಅಂದ್ರೆ ಅದು ರೈತರ ಮಕ್ಕಳಿಗೆ ಮಾತ್ರ ಅದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಬೇಕು. ಯಾಕಂತಂದ್ರೆ ಬಹುಶಃ ನೀವೆಲ್ಲರೂ ಕೂಡ ತವ್ರ ಮನೆಯಿಂದ ತಂದವರಿದ್ದೀರಿ. ನೀವು ತವ್ರ ಮನೆಗೆ ಹೋದ್ರಿ ಅಂತಂದ್ರೆ ಬಹುಶಃ ನಿಮ್ಮ ಮನೆಯೊಳಗಿರುವಂತ ಅಪ್ಪ ಆಗ್ಲಿ, ಅಣ್ಣ ಆಗ್ಲಿ, ತಮ್ಮ ಆಗ್ಲಿ ರೈತ ಇದ್ದ ಅಂತಂದ್ರ ಬರ್ಬೇಕಾದ್ರೆ ನಿಮ್ಗೆ ಹಂಗ ಕಳ್ಸೋದಿಲ್ಲ. ಅಕ್ಕ ನೀ ಅಲ್ಲಿ ಇಲ್ಲಿ ಜೋಳ ತಗೋಬೇಡ, ತಂಗಿ ನೀ ಅಲ್ಲಿ ಇಲ್ಲಿ ಜೋಳ ತಗೋಬೇಡ, ಅಲ್ಲಿ ಇಲ್ಲಿ ಗೋಧಿ ತಗೋಬೇಡ, ಅಲ್ಲಿ ಇಲ್ಲಿ ತೊಗರಿಯನ್ನ ತಗೋಬೇಡ ಅಂತ ತಿಳ್ಕೊಂಡು ಬರುವಂತ ಸಂದರ್ಭದೊಳಗ ಮನಿತನ ಬಂದು ವರ್ಷಕ್ಕಾಗುವಷ್ಟು ಜೋಳವನ್ನ ಹಚ್ಚುವಂತ ಜಗತ್ತಿನ ಏಕೈಕ ವ್ಯಕ್ತಿ ಯಾರಾದ್ರೂ ಅದಾರ ಅಂತಂದ್ರೆ ಅದು ರೈತ ಮಾತ್ರ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರದು. ಬಹುಶಃ ಅಂತ ರೈತನಿಗೆ ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ಯಾರಿಗೆ ಕೊಡೋದು? ಇದು ನಾವೆಲ್ಲರೂ ಕೂಡ ಅವಲೋಕನೆಯನ್ನ ಮಾಡ್ಕೊಳ್ಬೇಕು. ರೈತ ಅಂತಂದ್ರೆ ಬಹುಶಃ ಭಾರತ ದೇಶದ ಬೆನ್ನೆಲುಬು. ರೈತ ಅಂತಂದ್ರೆ ನಾವೆಲ್ಲ ಇವತ್ತೇನು ಅನ್ನ ತಿನ್ನತ್ತೀವಲ್ಲ, ಬಹುಶಃ ನಾವೆಲ್ಲ ಇಲ್ಲಿ ಕುಳಿತಿರುವಂತ ಬಹುತೇಕ ಜನರೆಲ್ಲರೂ ಕೂಡ ರೊಟ್ಟಿ ನೋಡಿವಿ, ಚಪಾತಿ ನೋಡಿವಿ. ರೊಟ್ಟಿ ಎಲ್ಲಿಂದ ಬತ್ತು, ಚಪಾತಿ ಎಲ್ಲಿಂದ ಬತ್ತು ಅನ್ನುವಂಥದ್ದು, ಅಕ್ಕಿ ಎಲ್ಲಿಂದ ಬತ್ತು ಅನ್ನುವಂಥದ್ದು ನಾವ್ ಯಾರು ಕೂಡ ನೋಡಿಲ್ಲ. ಬಹುಶಃ ಈ ಇಷ್ಟು ಜೋಳಗಳು ಬಿದ್ದಾವ ಅಂತಂದ್ರೆ ಈ ಜೋಳಗಳನ್ನ ಬೆಳಿಬೇಕಾದ್ರೆ ಎಷ್ಟು ರೈತ ಶ್ರಮ ಪಡ್ತಾನ ಅನ್ನುವಂಥದ್ದು ನಾವ್ ಯಾರು ಕೂಡ ನೋಡಿಲ್ಲ. ಬಹುಶಃ ತಿನ್ನುವಂತ ಅನ್ನ ಅಕ್ಕಿ ಬರ್ತದೆ ಬಾಯಿ ಒಳಗ ತಿಂತೀವಿ ಅಂತಂದ್ರೆ ನಾನು ಅನ್ನುವಂಥದ್ದೇನು ಅಂತಂದ್ರೆ ನಿಮಗ ಅನುಭವ ಆಗ್ಯಾದ. ಇತ್ತೀಚಿನ ದಿನಮಾನದೊಳಗ ಮೂರು ವರ್ಷಗಳ ಹಿಂದೆ ನಡೆದಿರುವಂತ ಘಟನೆ ಏನು ಅಂತಂದ್ರೆ ಜಗತ್ತಿನೊಳಗ ಬಾಳ ಜನರ ಹತ್ರ ಇಟ್ಟಂಗಿಲ್ಲಿಂತ ಮನಿ ಕಟ್ಟದವರಲ್ಲ, ರೊಕ್ಕದ ಬಿಂಡಿಲಿಂತ ಮನಿ ಕಟ್ಟದವರಿದ್ರು ಖರೆ. ಈ ಲಾಕ್ಡೌನ್ ಸಂದರ್ಭದೊಳಗೆ ಏನಾಗಿತ್ತು ಅಂತಂದ್ರೆ ಎಲ್ಲೂ ತರಕಾರಿ ಸಿಗದೇ ಇರುವಂತ ಕಾರಣದೊಳಗ, ದವಸ ಧಾನ್ಯಗಳು ತಿರು ಸಿಗದೇ ಇರುವಂತ ಕಾರಣದೊಳಗ ಯಾವ ಮಗನೂ ಕೂಡ ಇಟ್ಟಿರುವಂತ ನೋಡ್ ತಿಂದಿಲ್ಲ ಹೊರತಾಗಿ ರೈತ ಬೆಳೆದಿರುವಂತ ಅನ್ನನೇ ತಿನ್ನಬೇಕನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ಬೇಕು. ಬಹುಶಃ ರೈತ ಅಂತಂದ್ರೆ ಹೆಂಗ ಅಂತಂದ್ರೆ ಇವತ್ತಿಗೂ ಕೂಡ ನೋಡ್ರಿ, ಅಗರ್ಭ ಶ್ರೀಮಂತ ಇರ್ತಾನ ರೈತ. ವರ್ಷದೊಳಗೆ ಏನಿಲ್ಲ ಅಂದ್ರೂ ನೂರ್ ಚೀಲ ಎರಡ್ ನೂರ್ ಚೀಲ ತೊಗರಿ ಬೆಳಿತಾನ, ಆದ್ರೂ ಕೂಡ ಹರಕ ಚಪ್ಪಲಿ ಹಾಕೊಳ್ತಾನ.